ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ರಾತ್ರಿಯಿಂದ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇದು ರಾತ್ರಿ ಹಾಗೆ ಶುಕ್ರವಾರದ morning routine ಆಗಿರುತ್ತೆ ಇವತ್ತಿನ ವಿಡಿಯೋ ಬಂದುಬಿಟ್ಟು. ಹಾಗೆ ಇಲ್ಲಿ ನಾನು ಟ್ರಿಪ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಹಾಗೆ ಮಕ್ಕಳಿಗೆ ಇಬ್ಬರು ಕೂಡ ಒಂದೊಂದು ಜೊತೆ ಬಟ್ಟೆನ ಆರ್ಡ್ರ್ ಮಾಡಿದ್ದೆ ಆನ್ಲೈನಲ್ಲಿ. ಮುಡಿ ಕೊಡಬೇಕಾಗಿತ್ತು ತಿರುಪತಿಲಿ. ಹಾಗಾಗಿ ಮುಡಿ ಕೊಟ್ಟ ಮೇಲೆ ಹೊಸ ಬಟ್ಟೆ ಹಾಕಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಹೊಸ ಬಟ್ಟೆ ಬೇಕಾಗಿತ್ತು. ಇಬ್ಬರು ಮಕ್ಳಿಗೂ ಕೂಡ ನಾನು ಆರ್ಡ್ರ್ ಮಾಡಿದ್ದೆ. ಇದು ಬಂದ್ಬಿಟ್ಟು ನಾನು ಆರ್ಡ್ರ್ ಮಾಡಿದ್ದು ಫಸ್ಟ್ ಕ್ರೈಯಲ್ಲಿ. ನನಗೆ ಅಲ್ಲಿ ಇಷ್ಟ ಆಗುತ್ತೆ ತುಂಬ ಫಸ್ಟ್ ಕ್ರೈಯಲ್ಲಿ ಬಟ್ಟೆಗಳು. ಅದು ಬಿಟ್ಟರೆ ಹಾಪ್ಸ್ಕಾಚಲ್ಲಿ ಇಷ್ಟ ಆಗುತ್ತೆ. ಇವೆರಡು ಆ್ಯಪೇ ತುಂಬ ಚೆನ್ನಾಗಿರೋದು ಅಂತ ಹೇಳ್ಬೋದು. ಮಕ್ಳಿಗೆ ಏನಾದರೂ ಬಟ್ಟೆ ಆರ್ಡ್ರ್ ಮಾಡಬೇಕು ಅಂದರೆ ನೀವು ಈ ಆ್ಯಪ್ ಎರಡು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಬೆಸ್ಟ್ ಪ್ರೈಸ್ಗೂ ಕೂಡ ಸಿಗುತ್ತೆ ಮತ್ತು ಆಫರ್ಸ್ ನಡೀತಾ ಇರುತ್ತೆ. ಆಫರ್ ಇದ್ದಾಗ ಬೈ ಮಾಡಿದ್ರೆ ತುಂಬ ಒಳ್ಳೆಯದು. ನಾನು ಕೂಡ ಇವಾಗ ಆಫರ್ ಇದ್ದಾಗಲೇ ಬೈ ಮಾಡಿದ್ದು. 50% ಆಫ್ ಇತ್ತು ಇವಾಗ ಬೈ ಮಾಡಿದ್ದು. ನನಗೆ ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಸಿಕ್ತು ಅಂತ ಹೇಳ್ಬೋದು. ಎರಡೂ ಕೂಡ ತುಂಬ ಚೆನ್ನಾಗಿತ್ತು. ಅದು ಬಂದಿತ್ತು, ನೋಡ್ತಾ ಇದ್ದೆ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ನಾನೇ ಇಷ್ಟಪಟ್ಟು ಇದು ಆರ್ಡ್ರ್ ಮಾಡಿದ್ದಿದ್ದು. ಯೂಶ್ವಲಿ ನಾನು ಆಫ್ಲೈನಲ್ಲೇ ಜಾಸ್ತಿ ತೊಗೊಳೋದು ಅಂತ ಹೇಳ್ಬೋದು ಮಕ್ಕಳಿಗೆ. ಬಟ್ ಡೈಲಿ ಯೂಸ್ಗೆ ಮತ್ತು ಹಾಗೆ ಮಾಮೂಲಿ ಏನಾದರೂ ಹೊರಗಡೆ ಹೋದಾಗ ಹಾಕ್ಕೊಬೇಕು ಅಂದಾಗೆಲ್ಲ ಫಸ್ಟ್ ಕ್ರೈ ಬೆಟರ್ ಅಂತ ಹೇಳ್ತೀನಿ. ಹಾಪ್ಸ್ಕಾಚ್ ಆಗಲಿ ಫಸ್ಟ್ ಕ್ರೈಲಿ ತುಂಬ ಚೆನ್ನಾಗಿರುತ್ತೆ. ನನಗೆ ಆನ್ಲೈನಲ್ಲೂ ಕೂಡ ತುಂಬ ಇಷ್ಟ ಆಗುತ್ತೆ ಮತ್ತು ಆಫ್ಲೈನಲ್ಲೂ ಕೂಡ ತುಂಬ ಇಷ್ಟ ಆಗುತ್ತೆ. ಎಲ್ಲಿ ಚೆನ್ನಾಗಿದ್ದರೆ ಅಲ್ಲಿ ತೊಗೊತೀವಿ, ಇಲ್ಲ ಆಫ್ಲೈನಲ್ಲೇ ಅಥವಾ ಆನ್ಲೈನಲ್ಲೇ ಬೈ ಮಾಡ್ತೀನಿ ಅಂತ ಆ ಥರ ಏನಿಲ್ಲ. ಎಲ್ಲಿ ಇಷ್ಟ ಆದರೆ ಅಷ್ಟ ತೊಗೊಂಡು ಬಿಡ್ತೀನಿ. ಹಾಗೆ ನೈಟ್ ಊಟಕ್ಕೆ ಮೆಂತ್ಯ ಪಪ್ಪು ಮತ್ತು ಮುದ್ದೆ ಅನ್ನ ಎಲ್ಲ ಮಾಡಿದ್ದೆ. ಮಕ್ಕಳು ಕೂಡ ಹಾಕೊಟ್ಟಿದ್ದೆ, ಊಟ ಮಾಡ್ತಾಯಿದ್ರು. ಮತ್ತು ವ್ಲಾಗ್ನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದೆ. ಇದು ಬಂದು ಶುಕ್ರವಾರ, ನಾವು ಇವತ್ತೇ ತಿರುಪತಿಗೆ ಹೊರಡಬೇಕಾಗಿದ್ದಿದ್ದು. ಹಾಗೆ ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡ್ಕೊತಾ ಇದ್ದೀನಿ, ಶುಕ್ರವಾರದ ಪೂಜೆ. ನಾವು ಬಂದುಬಿಟ್ಟು ಶುಕ್ರವಾರ 12:30 ಹಂಗೆ ಹೊರಡೋಣ ಅಂತ, ಅಂದರೆ 12 ಗಂಟೆ ಮೇಲೆ, 12:30ಗೆಲ್ಲ ಏನಿಲ್ಲ, 12 ಗಂಟೆ ಮೇಲೆ. ಯಾಕೆ ಅಂತಂದರೆ ಶುಕ್ರವಾರ ಬಂದುಬಿಟ್ಟು 10:30ಯಿಂದ 12 ಗಂಟೆವರೆಗೂ ರಾಹುಕಾಲ ಇತ್ತಲ್ವ, ಹಾಗಾಗಿ 12 ಗಂಟೆ ಮೇಲೆ ಬಿಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಇತ್ತು. ಹಾಗಾಗಿ ನಾನು ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಬೋಣ ಅಂತ ಬೇಗನೆ ಎದ್ದಿದ್ದೆ. ಲೇಟಾಗಿ ಹೋಗೋದು ಬಿಡು, ಆರಾಮಾಗಿ ಲೇಟಾಗಿ ಎದ್ದೆಲ್ಲ ಮಾಡ್ಕೋಣ ಅಂತಂದರೆ ಅದು ಆಗದಿದ್ದ ಕೆಲಸ ಅಂತ ಹೇಳ್ಬೋದು. ಇನ್ನೂ ಲೇಟ್ ಮಾಡಿಬಿಡ್ತೀವಿ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಕುತ್ಕೊಳೋದೇ ಆಗಿರ್ಬೋದು, ವೆಯ್ಟ್ ಮಾಡೋಣ, ಬೇಗ ಕೆಲಸ ಮುಗಿಸ್ಬಿಡೋಣ ಅಂತ ಬೆಳಿಗ್ಗೆ ಬೇಗನೆ ಎದ್ದು ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಬಾಗಿಲು ತೊಳೆದು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ಕೊತಾ ಇದ್ದೀನಿ. ಪೂಜೆನ ಎಲ್ಲ ಬೇಗ ಆಯಿತು. ಮಕ್ಕಳನ್ನು ಕೂಡ ಮಲ್ಕೊಂಡಿದ್ರು. ಮತ್ತು ಮಕ್ಕಳನ್ನೆಲ್ಲ ಎಬ್ಬಿಸಿ ಮತ್ತು ಅವ್ರ ಸ್ನಾನ ಎಲ್ಲ ಇರುತ್ತಲ್ವ, ಇನ್ನೂ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಬೇಗನೆ ಪೂಜೆ ಮಾಡ್ಕೊಂಡಿದ್ದೆ. ಹಾಗೆ ತಿಂಡಿಗೆ ಸಿಂಪಲ್ಲಾಗಿ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ನೀರೆಲ್ಲ ಇಟ್ಕೋಬೇಕಾಗಿತ್ತು ನೋಡಿ, ಪ್ಲಾಸ್ಟಿಕ್ ಬಾಟ್ಲಲ್ಲೇ ಎತ್ತಿಟ್ಕೊಂಡಿದ್ದೀನಿ. ಮಕ್ಳಿಗೆ ಹೇಗೆ ಅಂದರೆ ನಾನು ನೀರೆಲ್ಲ ಕಾಯಿಸಿ ಆರಿಸಿಟ್ಬಿಟ್ಟಿರ್ತೀನಿ ನೋಡಿ. ಇಲ್ಲಿ 3 ಪಾತ್ರೆಲ್ಲೂ ಕೂಡ ಕಾಯಿಸಿ ಆರಿಸಿಟ್ಟಿದ್ದೆ. ರಾತ್ರಿಯೇ ಕಾಯಿಸಿ ಬಿಟ್ಬಿಟ್ಟಿದ್ದೆ, ಬೆಳಗ್ಗೆ ಅಷ್ಟರಲ್ಲಿ ಆರ್ಕೊಳುತ್ತೆ. ಮತ್ತು ಬಾಟ್ಲಲ್ಲಿ ಕ್ಯಾರಿ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು.
ಈಸಿ ಇರುತ್ತಲ್ವ ಪ್ಲಾಸ್ಟಿಕ್ ಬಾಟ್ಲು ಅಂತಂದರೆ ಈಸಿ ಇರುತ್ತೆ. ನಾವೇನು ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಯಾವಾಗಲೂ ಒಂದ್ಸಲ ಅಲ್ವಾ. ಹಾಗಾಗಿ ಅದರಲ್ಲಿ ಸ್ಟೋರ್ ಮಾಡ್ಕೊತೀನಿ, ಎತ್ಕೊಂಡು ಹೋಗ್ತೀನಿ. ಎಲ್ಲೇ ಟ್ರಿಪ್ ಹೋದರೂ ಕೂಡ ನಾನು ನೀರನ್ನ ಕ್ಯಾರಿ ಮಾಡ್ತೀನಿ. ಮಕ್ಳಿಗೆ ಮಾತ್ರ, ನಾವಾದರೂ ಹೊರಗಡೆ ಕುಡಿತೀವೇನೋ, ಬಟ್ ಮಕ್ಳಿಗಂತೂ ನಾನು ಕ್ಯಾರಿ ಮಾಡ್ತೀನಿ ನೀರನ್ನ. ಹಾಗಾಗಿ ನೀರೆಲ್ಲ ತುಂಬಿಸ್ಕೊಬೇಕಾಗಿತ್ತು. ಎಷ್ಟೇ ಕೆಲಸ ಬೇಗ ಮಾಡಿದ್ರೂ ಕೂಡ ಏನೋ ಒಂದು ಕೆಲಸ ಮರ್ತೇ ಮರ್ತಿರ್ತೀವಿ, ಇದ್ದೇ ಇರುತ್ತಲ್ವ. ಎಷ್ಟು ಲೇಟಾಗಿ ಓಡ್ತೀವಿ ಅಂತಂದ್ರೂ ಎಲ್ಲ ಕೆಲಸ ಮಾಡಿದ್ರೂ ಕೂಡ ಏನೋ ಒಂದು ಕೆಲಸ ಇದ್ದೇ ಇರುತ್ತೆ. ಹಾಗೆ ಬೆಳಿಗ್ಗೆ ಬೇಗನೆ ಎದ್ದು ತಿಂಡಿ ಕೂಡ ಮುಗಿಸ್ದೆ. ತಿಂಡಿ ಎಲ್ಲ ಮಾಡಿ ಮಕ್ಕಳು ಕೂಡ ಎದ್ದರು, ಅವ್ರಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಬಂದು ತಿಂಡಿ ಹಾಕ್ಕೊಂಡಿದ್ದೀನಿ. ಫಸ್ಟ್ ತಿಂದ್ಬಿಡಲಿ, ಮತ್ತೆ ಅವ್ರನ್ನ ಹೋಗೋ ಟೈಮಲ್ಲಿ ರೆಡಿ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಅವರು ಕೂಡ ತಿಂತಾಯಿದ್ರು, ಅವ್ರಿಗೆ ಹಾಕ್ಕೊಟ್ಟಿದ್ದೀನಿ. ಅವರು ಕೂಡ ತಿಂತಾಯಿದ್ರು. ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ರಾತ್ರಿನೇ ನಾನು ಬಟ್ಟೆಗಳೆಲ್ಲ ಎತ್ತಿಟ್ಬಿಟ್ಟಿದ್ದೆ. ಅದೆಲ್ಲ ಏನು ಪ್ಯಾಕ್ ಮಾಡೋ ಅಷ್ಟೊಂದೇನಿರಲಿಲ್ಲ. ಬಟ್ ಬ್ಯಾಗೊಳಗೇನು ಇಟ್ಕೊಂಡಿರಲಿಲ್ಲ. ಎಷ್ಟು ಜೊತೆ ಬಟ್ಟೆ ಬೇಕು, ಯಾರು ಏನೇನು ಬೇಕು ಎಲ್ಲನೂ ಕೂಡ ಎತ್ತಿಟ್ಟಿದ್ದೆ ಅಷ್ಟೇ. ಬಟ್ ಬ್ಯಾಗೊಳಗೇನು ಇಟ್ಕೊಂಡಿರಲಿಲ್ಲ. ಬೆಳಗ್ಗೆ ಎದ್ದೆಲ್ಲ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಎಲ್ಲ ಕೂಡ ಎತ್ತಿಟ್ಕೊತಾ ಇದ್ದೆ. ನಂದು ನನ್ನ ಮಕ್ಕಳದು ಒಂದು ಬ್ಯಾಗು, ಹಾಗೆ ನಮ್ಮ ಹಸ್ಬೆಂಡು ಸಪ್ರೇಟಾಗಿ ಒಂದು ಬ್ಯಾಗು, ಇನ್ನು ಅದ್ರ ಜೊತೆಗೆ ಸ್ವಲ್ಪ ಮೆಡಿಸಿನ್ಸ್ ಎಲ್ಲ ಮಕ್ಳಿಗೆ ಬೇಕಲ್ವ, ವೆದರ್ ಹೇಗಿರುತ್ತೋ ಏನೋ, ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಎಮರ್ಜೆನ್ಸಿಗೆ ಸಿರಪ್ಸ್ ಇದ್ದರೆ ಒಳ್ಳೇದಲ್ವ. ನಾವು ಔಟ್ಸೈಡ್ ಎಲ್ಲಾದರೂ ಹೋಗ್ತಾಯಿದ್ದೀವಿ ಟ್ರಿಪ್ಪು ಅಂತಂದರೆ ಇದು ಸೇಫ್ಟಿಗೆ ನಾವು ಇದೆಲ್ಲ ಇಟ್ಕೊಳ್ಳೇಬೇಕಾಗುತ್ತೆ. ಸಡನ್ನಾಗಿ ನಮಗೆ ಮೆಡಿಕಲ್ ಸಿಗುತ್ತೋ ಇಲ್ವೋ, ಹಾಗಾಗಿ ಮತ್ತು ಒಂದೊಂದು ಕಡೆ ಹೋದಾಗ ನಾವು ಬೇಕಾಗಿರುವಂಥ ಸಿರಪಲ್ಲಿ ಸಿಗೋದೇ ಇಲ್ಲ. ಹಾಗಾಗಿ ನಾನು ಎಲ್ಲೇ ಹೋದರೂ ಕೂಡ ಈ ಸಿರಪ್ಸ್ ಎಲ್ಲ ಇಟ್ಕೊಂಡಿರ್ತೀನಿ. ಡಾಕ್ಟರ್ ಸಜೆಸ್ಟ್ ಮಾಡಿರ್ತಾರೆ, ಹೊರ್ಗಡೆ ಹೋದಾಗ ಇಷ್ಟು ಸಿರಪ್ಸ್ ನೀವು ಇಟ್ಕೊಂಡೋಗಿ ಅಂತ. ಅದೇ ಸಿರಪ್ಸು ಡಾಕ್ಟರ್ ಸಜೆಸ್ಟ್ ಮಾಡಿರೋವಂಥ ಸಿರಪ್ಸೇ ನಾವು ಎತ್ತಿಟ್ಕೊಂಡು ಹೋಗೋದು. ಜ್ವರ ಬಂದಾಗ ಸಡನ್ನಾಗಿ, ಅಥವಾ ಮೂಗೇನಾದರೂ ಕಟ್ಕೊಂಡಾಗ, ವೆದರ್ ಚೇಂಜ್ ಆದಾಗ ಮಕ್ಕಳಿಗೆ ಸಡನ್ನಾಗಿ ಮೂಗು ಕಟ್ಕೊಳೋದು, ನೆಗಡಿ ಆಗೋದು, ಇಲ್ಲ ಇದಕ್ಕಿದ್ದಂಗೆ ಔಟ್ಸೈಡ್ ಫುಡ್ ಏನಾದ್ರು ತಿಂದು ಕೆಮ್ಮೆಲ್ಲ ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಅದಕ್ಕೂ ಕೂಡ ಸಿರಪ್ ಎಲ್ಲನೂ ಕೂಡ ಕೊಟ್ಟಿರ್ತಾರೆ ಡಾಕ್ಟ್ರು. ಹಾಗಾಗಿ ಇದೆಲ್ಲ ಕೂಡ ಎತ್ತಿಟ್ಕೊತಾ ಇದ್ದೆ. ಕೆಲವೊಂದು ಏನಾದರೂ ಮಿಸ್ ಆಗಿದೆ ಅಂತ ನೋಡಿ ಮತ್ತೆ ಎಲ್ಲನೂ ಕೂಡ ಎತ್ತಿಟ್ಕೊತಾ ಇದ್ದೆ. ಬಟ್ಟೆ ಪ್ಯಾಕ್ ಮಾಡೋ ಅಷ್ಟರಲ್ಲಿ ಎಷ್ಟೊತ್ತಾಗ್ಬಿಡುತ್ತೆ ಅಂದರೆ ಏನಾದರೂ ಒಂದು ಮರ್ತಿದ್ದೀವ, ಏನು ಮಾಡ್ತಿದ್ದೀವಿ ಎಲ್ಲನೂ ಕೂಡ ಯೋಚನೆ ಮಾಡ್ತಾ ಇರ್ತೀವಿ. ಯಾವ್ದು ಎಷ್ಟು ಇಟ್ಕೊಂಡ್ರೂ ಕೂಡ ಏನು ಇಟ್ಕೋಬೇಕು ಏನು ಇಟ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬರೀ 2 ದಿನದ ಟ್ರಿಪ್ ಅಲ್ವಾ, ಅಂದರೆ ಶುಕ್ರವಾರ ಹೋಗಿ ಶನಿವಾರ ಮತ್ತು ಭಾನುವಾರ ರಿಟರ್ನ್ ಆಗೋದಷ್ಟೇ. ಒಂದು 3 ಜೊತೆನೂ ಇಟ್ಕೊಂಡಿದ್ದೆ, ಯಾಕೆಂದರೆ ಎಕ್ಸ್ಟ್ರಾ ಒಂದು ಜೊತೆ ಇರಲಿ ಅಂತ ಅಂದ್ಬಿಟ್ಟು. ನಾವೆಲ್ಲೇ ಹೋದರೂ ಕೂಡ ಒಂದು ಜೊತೆ ಎಕ್ಸ್ಟ್ರಾ ಬಟ್ಟೆ ಇಟ್ಕೊತೀನಿ. ಮಕ್ಳಿಗೂ ಅಷ್ಟೇ, ಮಕ್ಳಿಗಂತೂ 2-3 ಜೊತೆ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು, ಏನಾದರೂ ಚಲ್ಕೊಂಡ್ರೆ ಅಥವಾ ಏನೋ ಅಂತ. ಹಾಗಾಗಿ ಎಲ್ಲ ಬಟ್ಟೆನೂ ಕೂಡ ಪ್ಯಾಕ್ ಮಾಡಿಕೊಂಡೆ.
ಪ್ಯಾಕಿಂಗ್ ಎಲ್ಲ ಆಯಿತು, ತಿಂಡಿನೂ ಆಯಿತು, ಮಕ್ಕಳೆಲ್ಲ ತಿಂತಾ ಇದ್ದಾರೆ. ಇನ್ನು 9:30 ಟೈಮು, 12 ಗಂಟೆಗೆ ಬಿಡೋಣ ಅಂತ. ಇವತ್ತು ಶುಕ್ರವಾರ ಅಲ್ವಾ, ಹಾಗಾಗಿ 12 ಗಂಟೆವರೆಗೂ ರಾಹುಕಾಲ ಇರುತ್ತೆ. ರಾಹುಕಾಲ ಮುಗಿಸ್ಕೊಂಡು 12 ಗಂಟೆಗೆ ಬಿಡೋಣ ಅಂತ ಅಂದ್ಬಿಟ್ಟು ಇದ್ದೀವಿ. ನಮ್ಮ ಅತ್ತೆ ಬರಬೇಕು, ಹಾಗೆ ನಮ್ಮ ಅತ್ತೆಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅವರಿನ್ನ ಇವಾಗ ಬಿಟ್ಟಿದ್ದಾರೆ ಮನೆ ಅಂತ ಅಂದರು. ಆಗಲೇ 8:30ಗೆ ಏನೋ ಫೋನ್ ಮಾಡಿದ್ವಿ, ಇವಾಗ ಬಿಡ್ತೀನಿ ಅಂತ ಹೇಳಿದ್ರು. ಅವ್ರೇನು ಬಂದುಬಿಡ್ತಾರೆ ಬೇಗ. ನಾನು ಬೇಗನೆ ಎದ್ದೆ, ಆದಷ್ಟು ಬೇಗ ಇದೆಲ್ಲ ಕೆಲಸ ಮುಗಿಸಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು. ಇವಾಗ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗ್ದಿದೆ. ಇವರೆಲ್ಲ ತಿಂಡಿ ಎಲ್ಲ ತಿಂದಮೇಲೆ ಇನ್ನೇನಿದ್ರು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ವಾಶ್ ಮಾಡೋದಷ್ಟೇ. ಮಕ್ಕಳಿಗೆಲ್ಲ ಸ್ನಾನ ಎಲ್ಲ ಆಲ್ರೆಡಿ ಆಗಲೇ ಮಾಡಿಸ್ದೆ ನಾನು. ಎಲ್ಲ ಕೆಲಸ ಆಗಿದೆ ನೋಡಿ. ಬೇಗ ಎದ್ದರೆ ಬೇಜಾನ್ ಕೆಲಸ ಆಗಿಬಿಡುತ್ತೆ. ಲೇಟಾಗಿ ಎದ್ದಿದ್ದೀವಿ ಅಂದರೆ ಎಷ್ಟು ಬೇಗ ಮಾಡಿದ್ರೂ ಕೆಲಸ ಮುಗಿಯೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಬೇಕಾದ್ರೆ ಆರಾಮಾಗಿ ಕುತ್ಕೊಂಬಿಡೋಣ. ಹಾಗಾಗಿ ಬೇಗ ಎದ್ದೊಳೋಣ, ಲೇಟಾಗಂತೂ ಎದ್ದೊಳೋದು ಬೇಡ. ಬೇಕಾದ್ರೆ ಬೇಗ ಕೆಲಸ ಮುಗಿದು ಆರಾಮಾಗಿ ಕುತ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನಾನು ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ದೆ. ಫುಲ್ಲು ಸೆಕೆ ನನಗೆ, ಇಷ್ಟು ಮಳೆ ಬಿದ್ದರೂ ನನಗೆ ಆಗ್ತಾಯಿಲ್ಲ, ಫುಲ್ಲು ಸೆಕೆ ಸೆಕೆ ನೋಡಿ. ಒಬ್ಬ ಹೆಂಗಿದೆ ಅಂತ ಅಂದ್ಬಿಟ್ಟು ಇಯರಿಂಗ್ಸ್ ಒಂದು ಹಾಕೋಬೇಕು. ಗೋಲ್ಡ್ ಇತ್ತಲ್ಲ, ಗೋಲ್ಡ್ ಬಿಚ್ಚಾಕಿದೆ, ಹೊರಗಡೆ ಹೋಗೋಗೆಲ್ಲ ಯಾಕೆ ಬೇಡ ಅಂತ ಅಂದ್ಬಿಟ್ಟು. ನಾನು ಯೂಶ್ವಲಿ ಎಲ್ಲ ಬಿಚ್ಚಾಕ್ತೀನಿ, ಸುಮ್ಮನೆ ಇರು. ಯೂಶ್ವಲಿ ನಾನು ಹೊರಗಡೆ ಹೋದಾಗೆಲ್ಲ ಗೋಲ್ಡಲ್ಲೇ ಹಾಕೊಂಡು ಹೋಗೋಲ್ಲ, ಚೈನ್ ಒಂದೇ ಅಷ್ಟೇ ಹಾಕೊಳೋದು. ಬೇರೆ ಇಯರಿಂಗ್ಸ್ ವೇರ್ ಮಾಡಬೇಕು. ಇನ್ನೂ ಬೇಜಾನ್ ಟೈಮ್ ಇದೆ ಅಲ್ವಾ, ಒಂದು 11:30 ಮೇಲೆ ರೆಡಿ ಆದರೂ ಓಕೆ, 12 ಗಂಟೆ ಮೇಲೆ ಬಿಡೋದಲ್ವ. ಹಾಗಾಗಿ ಹಾಗೆ ಎಲ್ಲನೂ ಕೂಡ ಶೇರ್ ಮಾಡ್ಕೊತೀನಿ ಆದಷ್ಟು. 3 ಡೇಸ್ ಹೇಗಿರುತ್ತೆ ನಮ್ಮ ಸುಮ್ಮನಿರ, ಆದಷ್ಟು ಶೇರ್ ಸುಮ್ಮನಿರ, ಆದಷ್ಟು ಶೇರ್ ಮಾಡ್ಕೊತೀನಿ 3 ಡೇಸ್ ಟ್ರಿಪ್ಪು ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಇವತ್ತಲ್ವಾ ಫ್ರೈಡೇ ಮತ್ತು ಸ್ಯಾಟರ್ಡೇ ಹಾಗೆ ಸಂಡೇ. ತಿರುಪತಿಲಿ ಏನು ಅಂತಂದರೆ ಅಷ್ಟೊಂದು ವೀಡಿಯೋ ಮಾಡೋದಕ್ಕಾಗಲ್ಲ, ಯಾಕಂದರೆ ಒಳಗಡೆ ಎಲ್ಲ ಬಿಡಲ್ವಲ್ಲ, ಫೋನ್ಸು ಇಲ್ವಲ್ಲ ಅಲ್ಲೋ, ಹಾಗಾಗಿ ಅಲ್ಲಿ ಅಷ್ಟಾಗುತ್ತೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನೋಡೋಣ, ಎಷ್ಟಾದರೆ ಅಷ್ಟು ನಾನು ಶೇರ್ ಮಾಡ್ಕೊತೀನಿ. ಯಾಕೆಂದರೆ ತುಂಬ ಜನ ಹೋಗ್ತಾ ಇದ್ದೀವಲ್ವ, ಆಲ್ಮೋಸ್ಟ್ ಒಂದು 8-9 ಜನ ಹೋಗ್ತಾ ಇದ್ದೀವಿ, ಲೆಕ್ಕನೇ ಇಲ್ಲ. ನನ್ನ ತಮ್ಮ ಸೌಮ್ಯ ಮತ್ತು ಅವರಮ್ಮ ಅವರಣ್ಣ ಎಲ್ಲ ಬರ್ತಿದ್ದಾರೆ. ನಮ್ಮತ್ತೆ ಮತ್ತು ನಮ್ಮ ಯಜಮಾನ್ರ ಅತ್ತೆ ಮಾವ ಸುಮ್ಮನಿರಪ್ಪ ಎಲ್ಲರೂ ಬರ್ತಿದ್ದಾರೆ. ಮಾತಾಡೋದು ಬಿಡಲ್ಲ, ಸೌಂಡ್ ಮಾಡ್ತಾನೆ ಇರ್ತಾರೆ, ಇಬ್ಬರು ಕಿತ್ಲಾಡ್ತಾರೆ. ಈ ನಡುವೆ ಅಂತೂ ನನಗೆ ಅಲ್ಲೇ ಟಾರ್ಚರ್ ಆಗಿಬಿಟ್ಟಿದೆ ಇವರಿಬ್ಬರದ್ದು. ನೋಡಿ ನನ್ನ ಮಗಳು ಏನು ಕೊಟ್ಟಿಲ್ಲ ಅಂತಂದರೆ ಸಾಕು ಹೆಂಗೆ ಅಳ್ತಿದ್ದಾಳೆ ಅಂತ. ಸುಮ್ಮನೆ ಇರೋ, ಕೊಡು ತನುಷ್, ಕೊಟ್ಬಿಡಮ್ಮ, ಸುಮ್ಮನೆ ಇದ್ಬಿಡು ಚಿನ್ನಮ್ಮ. ಅವನಕಿನ್ನ ಜಾಸ್ತಿ ಕಿಟಾಗ್ಬಿಟ್ಟಿದ್ದಾಳೆ. ಅವನಾದರೂ ಗದ್ರದ್ರೆ ಬೈದ್ರೆ ಅಟ್ಲೀಸ್ಟ್ ಸುಮ್ಮನೆ ಆಗ್ತಾನೆ. ಅವಳು ಇಲ್ಲ, ಕೇಳಿದ್ದು ಬೇಕೇ ಬೇಕು. ಏನು ಮಾಡೋ, ಚಿಕ್ಕವಳಲ್ವಾ, ಒಂದು ಸ್ವಲ್ಪ ಹಂಗೆ ಇರಲಿ, ಚಿಕ್ಕವಳು ದೊಡ್ಡವಳಾದಮೇಲೆ ಸರಿ ಹೋಗ್ತಾಳೆ. ಬೆಳಗ್ಗೆ ಎದ್ದು ಎಲ್ಲ ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ, ಎಲ್ಲ ಕೂಡ ಪ್ಯಾಕ್ ಆಗಿದೆ. ನೈಟೇ ಎಲ್ಲ ಎತ್ತಿಟ್ಟಿದ್ದೆ, ಬೆಳಗ್ಗೆ ಎದ್ದು ಬ್ಯಾಗ್ ಹಾಕ್ಕೊಂಡಿದ್ದಷ್ಟೇ. ಆದರೂ ಕೂಡ ಎಲ್ಲ ಎತ್ತಿಟ್ಕೊಂಡು ಇಷ್ಟು ಆರಾಮಾಗಿ ಕುತ್ಕೊಂಡ್ರು ಕೂಡ ಏನೋ ಒಂದು ಯೋಚನೆ, ಏನಾದರೂ ಮರ್ತಿದ್ದೀನಾ, ಏನಾದರೂ ಮರ್ತಿದ್ದೀನಾ, ಏನಾದರೂ ಮರ್ತಿದ್ದೀನಾ ಅನ್ನೋದು ಇದೇ ಇರುತ್ತೆ. ಎಷ್ಟು ಯೋಚನೆ ಮಾಡಿದ್ರು ಎಲ್ಲ ಎತ್ತಿಟ್ಕೊಂಡು ಏನೋ ಒಂದು ಮರ್ತಿರ್ತೀವಲ್ವ. ಒಟ್ನಲ್ಲಿ ನಾನು ಪ್ರತಿ ಸಲನೂ ಹಂಗೆ ಏನೋ ಒಂದು ಚಿಕ್ಕ ಐಟಮ್ ಆದರೂ ಆಗಿರ್ಬೋದು, ಏನೋ ಒಂದು ಮರ್ತೋಗ್ಬಿಟ್ಟಿರ್ತೀನಿ. ನಾನು ಗ್ಯಾಪ್ಸ್ಕೊತಾ ಇದ್ದೀನಿ ಅವಾಗಲಿಂದ, ಏನಾದರೂ ಎತ್ತಿಕೋಬೇಕಾ, ಏನಾದರೂ ಬೇಕಾ ಅಂತ. ನಾನಂತೂ ಬಟ್ಟೆ ಅಂತೂ ಒಂದು 2 ಜೊತೆ ಎಕ್ಸ್ಟ್ರಾ ಎತ್ಕೊಂಡೇ ಎತ್ಕೊಂಡಿರ್ತೀನಿ, ನನಗಾಗಿರ್ಬೋದು, ಮಕ್ಳಿಗೆ 3 ಜೊತೆ ಎಕ್ಸ್ಟ್ರಾ ಎತ್ಕೊಂಡ್ಬಿಟ್ಟಿರ್ತೀನಿ. ಬಟ್ಟೆದೇನು ಚಿಂತೆ ಇಲ್ಲ, ಬಟ್ ಆದರೂ ಏನಾದರೂ ಅಂತ ಸಿರಪ್ಸು ಎಲ್ಲ ಎತ್ತಿಟ್ಕೊಂಡಿದ್ದೀನಿ, ನೆನಪು ಮಾಡ್ಕೊತಾ ಇದ್ದೀನಿ. ನೋಡೋಣ, ನಿಮಗೂ ಹಾಗೆ ಆಗುತ್ತಲ್ಲ, ನಾವು ಎಷ್ಟೇ ಪ್ಯಾಕ್ ಮಾಡಿಕೊಂಡ್ರು ಹಿಂದಿನ ದಿನ ಒನ್ ಡೇ ಬಿಫೋರೂ ಎಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಏನೋ ಒಂದು ಮರ್ತಿರ್ತೀವಲ್ವ, ಹಾಗೆ ಆಗುತ್ತಲ್ಲ. ನನಗೂ ಅಂತೂ ಪ್ರತಿ ಸಲ ಹಾಗೆ ಆಗುತ್ತೆ, ಏನೋ ಒಂದು ಚಿಕ್ಕ ಐಟಮ್ ಆದರೂ ಮರ್ತಿರ್ತೀನಿ. ಕೆಲವೊಂದು ಸಲ ಏನಿಲ್ಲ, ಆರಾಮಾಗಿ ಎಲ್ಲ ತೊಗೊಂಡೋಗಿರ್ತೀನಿ, ಕೆಲವೊಂದು ಸಲ ಹಂಗಾಗುತ್ತೆ. ಎಲ್ಲ ತೊಗೊಂಡಿದ್ದೀನಿ, ಮೆಡಿಸಿನ್ಸ್ ಎಲ್ಲ ಇದೆ ಮಕ್ಕಳಿಗೆ. ಯಾಕೆಂದರೆ 3 ಡೇಸ್ ಹೋಗ್ತೀವಲ್ಲ, ಅಲ್ಲಿ ವೆದರ್ ಹೇಗಿದೆಯೋ ಗೊತ್ತಿಲ್ಲ. ಏನಂದರೆ ವೆದರ್ ಚೇಂಜ್ ಆದರೆ ಸಡನ್ನಾಗಿ ಜ್ವರ ಬರೋದು, ನೆಗಡಿ ಆಗೋದು ಆಗುತ್ತೆ. ಹಾಗಾಗಿ ನಾನು ಸಿರಪ್ಸ್ ಎಲ್ಲ ತೊಗೊಂಡಿದ್ದೀನಿ.
ಎಲ್ಲ ಇಟ್ಕೊಂಡಿದ್ದೀನಿ. ಓಕೆ, ಮತ್ತು ನಾನು ಇವತ್ತಿನ ವ್ಲಾಗ್ ಬಂದುಬಿಟ್ಟು ತಿರುಪತಿಗೆ ಏನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಅಷ್ಟು ಮಾತ್ರ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮತ್ತೆ ಕಂಟಿನ್ಯೂಷನ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಗೆ ಕಂಟಿನ್ಯೂ ಮಾಡ್ತೀನಿ, ತಿರುಪತಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ನಿನ್ನೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ, ನಿನ್ನೆನೂ ತುಂಬ ಕೆಲಸ ಇತ್ತು. ಶೂಟ್ ಮಾಡ್ಕೊಳ್ಳೋಣ ಶೇರ್ ಮಾಡೋಣ ಅಂದ್ಕೊಂಡೆ, ಯಾಕೋ ಆಗಲಿಲ್ಲ ನನಗೆ. ಯಾಕೋ ವೀಡಿಯೋನೇ ಮಾಡೋಕ್ಕಾಗ್ತಿಲ್ಲ ಈ ನಡುವೆ. ಮಾಡೋಣ ಅಂತ ಅಂದ್ಕೊತೀನಿ. ನಿನ್ನೆನದು ಒಂದು 2-3 ವೀಡಿಯೋ ಮಾಡ್ಕೊಂಡಿದ್ದೀನಿ, ಬಟ್ ಅದು ಹಾಕಿಲ್ಲ ನಾನು, ನೋಡೋಣ. ಓಕೆ ಬನ್ನಿ, ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲೇ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಕೊಡಿ, ಮತ್ತು ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಬನ್ನಿ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿರುಪತಿ ವ್ಲಾಗ್, ನಮ್ಮ ಜರ್ನಿ ಎಲ್ಲ, ಟ್ರಾವೆಲಿಂಗ್ ಎಲ್ಲ ಹೇಗಿತ್ತು ಎಲ್ಲನೂ ಕೂಡ ನೆಕ್ಸ್ಟ್ ವಿಡಿಯೋ ಶೇರ್ ಮಾಡ್ಕೊತೀನಿ. ಅಲ್ಲೋ ಕಾಯ್ತಾ ಇರಿ. Till then take care, bye bye.